ನನ್ನ ಪ್ರೀತಿಯ ಕರ್ನಾಟಕ ಜನತೆ, ಶುಭ ಮುಂಜಾನೆ. Hey guys, good morning, welcome to my new vlog. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತ ನಾನು ಅಂದ್ಕೊಂಡಿದ್ದೇನೆ. ಹಾಗಿದ್ರೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಬೆಳಗ್ಗೆ ಬೇಗನೆ ಎದ್ದೆ. ಪ್ರತಿನಿತ್ಯದ ಬೆಳಗಿನ ಎಲ್ಲ ಕಾರ್ಯಕ್ರಮಗಳನ್ನೆಲ್ಲ ಮುಗಿಸ್ಕೊಂಡು ಜಸ್ಟ್ ಫ್ರೆಶ್ ಅಪ್ ಆಗಿ ನಮ್ಮ ಮಹಾದೇವನಿಗೆ ಒಂದು ವಿಸಿಟ್ ಕೊಟ್ಟೆ ನಾವಿವಾಗ ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಹೊರಟಿದ್ದೀವಿ. ಹಾಗಿದ್ರೆ ಹೊರಡೋಣ ರೀ. ನೋಡ್ರಿ, ನಮ್ಮ ಬ್ಲ್ಯಾಕಿ ಅಂಬಾರಿನ ಬೇಕಂತ ನಮ್ಮ ಮಕ್ಕಳಕ್ಕೆ. ಅಮ್ಮ, ಗುಡ್ ಮಾರ್ನಿಂಗ್. ಅಮ್ಮ, ನಾಷ್ಟಮ್ಮ?
ನಾಷ್ಟ ನಡ್ರಿ, ಮಾಡಿ ನಡ್ರಿ.
ನಾಷ್ಟ ಸ್ಟಾರ್ಟ್ ಮಾಡೋಣ್ರಿ. ಇವತ್ತು ತಾಯಿಯವರು ಇಡ್ಲಿ ಸಾಂಬಾರು ಮಾಡಿದ್ದಾರೆ. ಬ್ರೇಕ್ಫಾಸ್ಟ್ ಮಾಡೈತ್ರಿ, ಹೊರಡೋಣ. ಅಪ್ಪ, ಟೀ ಕೊಡ. ಹಂಗೆ ಟೀ ಕುಡ್ದು ಬಿಡೋಣ್ರಿ. ಜಸ್ಟ್ ನಮ್ದು ಬ್ರೇಕ್ಫಾಸ್ಟ್ ಆಯ್ತು ರೀ. ಒಂದು ಅರ್ಜೆಂಟ್ ಕಾಲ್ ಬಂದಿದೆ, ಮೀಟಿಂಗ್ ಇದೆ, ಹೊರಡೋಣ ಇವಾಗ. ನಮ್ಮ ಅಂಬಾರಿ ಆಚೆ ತೆಗೆದ್ಬಿಡೋಣ್ರಿ. ನಾವು ಇವಾಗ ಒಂದು ವೇಟದ ಹುಬ್ಳಿದೇವ್ರಿ. ಬಿಸಿಲು ಮಾತ್ರ ಸಿಕ್ಕಾಪಟ್ಟೆ ಇದೆ. ಸ್ವಲ್ಪ ಅಂಬಾರಿಗೆ ಪೆಟ್ರೋಲ್ ಹಾಕೊಂಡ್ಬಿಡೋಣ್ರಿ ಇವಾಗ. ಅಂಬಾರಿಗೆ ಪೆಟ್ರೋಲ್ ಹಾಕಿ ಆಯ್ತ್ರಿ. ಇವತ್ತು ಮಾತ್ರ ಸಿಕ್ಕಾಪಟ್ಟೆ ಟ್ರಾಫಿಕ್ ಇದೆ ರೀ, ಯಾಕೋ ಗೊತ್ತಿಲ್ಲ. ಬಿಸಿಲು ಅದೇ ಥರ ಇದೆ. Just reach Hosur cross. Almost ನಾವು ಇವಾಗ ನಿಯರ್ ಟು ಲೊಕೇಶನ್ ಇದೇವ್ರಿ. ಜಸ್ಟ್ ನಾವು ಲೊಕೇಶನ್ ಬಂದಿವ್ರಿ. ಒಂದು ಮೀಟಿಂಗ್ ಇದೆ, ಮೀಟಿಂಗ್ ಮುಗಿದಾದ್ಮೇಲೆ ಕನೆಕ್ಟ್ ಆಗ್ತೇನೆ. ಹಾಗಿದ್ರೆ ನಾವು ಹೊರಡೋಣ ಇವಾಗ. ಫಸ್ಟ್ ಮೀಟಿಂಗ್ ಕ್ಲೋಸ್ ಆಯ್ತು ರೀ. ನೆಕ್ಸ್ಟ್ ಇವಾಗ ಇನ್ನೊಂದು ಕಡೆ ಹೋಗ್ಬೇಕು, ಇನ್ನೊಂದು ಪ್ಲೇಸಿಗೆ. ಅಲ್ಲಿ ಹೋಗೋದಾದ್ಮೇಲೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗೋದು ನೋಡಿ. ಎಕ್ಸಾಕ್ಟ್ಲಿ ನಾವು ಇವಾಗ ಚೆನ್ನಮ್ಮ ವೃತ್ತದಲ್ಲಿದ್ದೇವೆ. ಸಿಕ್ಕಾಪಟ್ಟೆ ಧೂಳು ಬರ್ತಾ ಇದೆ ನೋಡ್ರಿ. ಏನ್ ಮಾಡ್ತೀರಿ ಕನ್ಸ್ಟ್ರಕ್ಷನ್ ಸಂಬಂಧ.
ಆಲ್ಮೋಸ್ಟ್ ನಾವು ಲೊಕೇಶನ್ ಬಂದೈತ್ರಿ. ಇವಾಗ ಸೆಕೆಂಡ್ ಮೀಟಿಂಗ್ ಇದೆ, ಮೀಟಿಂಗ್ ಟೈಮ್ ಮುಗಿಸ್ಕೊಂಡು ಬರೋಣ. ನಾನು ನಿಮಗೆ ಮೀಟಿಂಗ್ ಮುಗಿದಾದ್ಮೇಲೆ ಕನೆಕ್ಟ್ ಆಗ್ತೇನೆ. ಆಲ್ಮೋಸ್ಟ್ ಬಂದಿದ್ದೆಲ್ಲ ಕೆಲಸ ಮುಗೀತ್ರಿ, ಹೊರಡೋಣ ಇವಾಗ ಇಲ್ಲಿಂದ. ಹೆಂಗ್ರಿ ಕೆ ಜಿಗೆ? ಚೆನ್ನಾಗಿದೆ ನೋಡ್ರಿ ಬಾಳೆಹಣ್ಣು, ಐವತ್ತು ರೂಪಾಯಿ ಕೆ ಜಿ. ಮಾರ್ಕೆಟಲ್ಲಿ ಬಾಳೆಹಣ್ಣು ತೊಗೊಳ್ದಿತ್ರಿ, ತೊಗೊಂಡಾಯ್ತಾ. ಬಂದಿತ್ತೆಲ್ಲ ಕೆಲಸ ಮುಗಿತು ಹುಬ್ಳಿ ಒಳಗಡೆ. ಇನ್ನು ರಿಟರ್ನ್ ಮನೆ ಹೊರಡೋ ಸಮಯ. ಸಿಕ್ಕಾಪಟ್ಟೆ ಟ್ರಾಫಿಕ್ ಇದೆ ನೋಡ್ರಿ ಮಾತ್ರ. ನಾವು ಇವಾಗ ಆನ್ the way to ಮನೆ ಇದ್ದೇವ್ರಿ. ಮನೆ ಹೋಗಂತ ಪೂರ್ವದಲ್ಲಿ ಯು ಟಿ ಆಫೀಸಲ್ಲಿ ಒಂದು ಕೆಲಸ ಇದೆ, ಅದನ್ನು ಮುಗಿಸ್ಕೊಂಡು ಹೋಗ್ಬಿಡೋಣ, ಎಲ್ಲ ಕ್ಲಿಯರ್ ಆಗಿ ಬರ್ತೈತಿ. ಇಲ್ಲ ಮತ್ತೆ ಅದಕ್ಕೋಸ್ಕರ ಅಂತಲೇ ಬರ್ಬೇಕಾಗ್ತೈತಿ. ಆಲ್ಮೋಸ್ಟ್ ಎಲ್ಲ ಆಫೀಸ್ ಒಳಗೆ ಬಂದಿದ್ದೆಲ್ಲ ಕೆಲಸ ಮುಗಿತು. ಒಂದು ಸ್ಮಾಲ್ ಡಿಸ್ಕಷನ್ ಆಯ್ತಾ, ಒಂದು ಇನ್ಫಾರ್ಮೇಷನ್ಗೋಸ್ಕರ ಬಂದಿದ್ದೆ, ಅದಕ್ಕೋಸ್ಕರ ಇವಾಗ ಹೊರಡ್ತಿದ್ದೆ ನೋಡ್ರಿ ಇಲ್ಲಿಂದ. ನೋಡ್ರಿ ಮಿನಿಸ್ಟರ್ ಬಂದಿದ್ದಕ್ಕೆ ಸೆಕ್ಯೂರಿಟಿ ಹೈ ಲೆವೆಲ್ ಐತಿ, ಸ್ಟಾಪ್ ಮಾಡಿಬಿಟ್ರೆ ಯಾರೂ ಬಿಡ್ತಾ ಇಲ್ಲ. ಜಸ್ಟ್ ನಾವು ನವನಾರ್ನ ರೀಚ್ ಆದ್ವಿ. ಒಂದು ಫ್ಯಾಮಿಲಿ ಪ್ಯಾಕ್ ಬಂದ್ಬಿಡೋಣ, ಹಾಗೆ ಬಿಸಿಲದೆ. ಜಸ್ಟ್ ನಾವು ಫ್ಯಾಮಿಲಿ ಪ್ಯಾಕ್ ಐಸ್ ಕ್ರೀಮ್ ತೊಗೊಂಡು ಮನೆ ಕಡೆ ಪ್ರಯಾಣವನ್ನು ಬೆಳೆಸಿದೇವ್ರಿ. ಜಸ್ಟ್ ನಾವು ಮನೆಗೆ ಬಂದಿವ್ರಿ, ಫ್ರೆಶ್ ಅಪ್ ಆಗಿ ಐಸ್ ಕ್ರೀಮ್ ತಿನ್ನೋಣ ಇವಾಗ. ಚೆನ್ನಾಗಿದೆ ಬಿಸಿಲಲ್ಲಿ ಏನೋ ಒಂಥರ ಐಸ್ ಕ್ರೀಮ್ ತಿನ್ನೋದು. ಬಟ್ ಕೆಲವೊಬ್ರು ಫ್ರೋಝನ್ ಐಸ್ ಕ್ರೀಮ್ ತಿನ್ನಬಾರ್ದು ಅಂತಾರೆ, ಬಟ್ ಅಂದ್ರೂ ನಾವು ಕೇಳಂಗಿಲ್ಲ.
ಯಾವ ಋತುವಿನಲ್ಲಿ ಉತ್ತಮ ಬೆಳವಣಿಗೆ ಆಗುತ್ತದೆ? ಆ ದಾಳಿಂಬೆ ಗಿಡಗಳನ್ನ ನೆಡುವುದಕ್ಕಿಂತ ಪೂರ್ವದಲ್ಲಿ ಹೊಂಡಗಳಲ್ಲಿ ಏನೇನು ಹಾಕ್ತೀವಿ? ಟಿಶ್ಯೂ ಕಲ್ಚರ್ ಅಥವಾ ಕಟಿಂಗ್ ಗಿಡ, ಇದರಲ್ಲಿ ಯಾವುದು ಉತ್ತಮ ಸರ್? ರೆಡಿಯಾಗಿರುವ ಸಸಿಗಳನ್ನ ತಂದ ನಾವು ನಾಟಿ ಮಾಡ್ಬೇಕಂದ್ರ ಆ ಸಸಿಗಳು ಎಷ್ಟು ದಿನಗಳದ್ದಾಗಿರ್ಬೇಕು? ನಾವು ರೆಡಿಯಾಗಿರೋ ಸಸಿಗಳನ್ನ ತಗೊಂತಾ ಬರ್ತೇವೆ ಸರ್. ತುಂಬಾ ಜನಗಳಿಗೆ ಅದ್ರ ಬಗ್ಗೆ ಮಾಹಿತಿ ಇರಂಗಿಲ್ಲ. ಆ ಸಮಯದಲ್ಲಿ ಎಂತ ಸಸಿಗಳನ್ನ ನಾವು ಆಯ್ಕೆ ಮಾಡ್ಕೋಬೇಕು? ಉತ್ತಮವಾದ ಸಸಿಗಳನ್ನ ಆಯ್ಕೆ ಮಾಡ್ಕೊಂಡಾಯ್ತು. ಆಯ್ಕೆ ಮಾಡಿದಾದ್ಮೇಲೆ ಅವುಗಳನ್ನ ನಾಟಿ ಯಾವ ರೀತಿ ಮಾಡ್ಬೇಕು?
ಇದೊಂದು ಸಸ್ಯ ಸರ್. ಇಲ್ಲಿ ಏನು ಪಾಕೆಟ್ ಅದ, ಪಾಕೆಟ್ನಾಗ ಕವರ್ ಆಗ್ಯದ ಸರ್ ನಿಮ್ ಗಿಡ, ಹೌದಾ? ನಾವೇನ್ ಮಾಡ್ಬೇಕಂದ್ರೆ ಸರ್, ಇದೇನ್ ಪಾಕೆಟ್ ನಲ್ಲಿ ಇರ್ತಕ್ಕಂಥ ಮಣ್ಣು ಇದೆ ಸರ್, ಅದು ಮಣ್ಣು ಮತ್ತು ನಾವು ನಾಟಿ ಮಾಡಿದಾಗಿರ್ತಕ್ಕಂಥ ಮಣ್ಣು.
ಆ ಮಣ್ಣಿನಲ್ಲಿ ಮಲ್ಚಿಂಗ್ ಮಾಡುವುದರ ಲಾಭಗಳೇನು ಸರ್? ದಾಳಿಂಬೆನ ನಾಟಿ ಮಾಡಿದಾದ್ಮೇಲೆ ಸರ್ ಇವಾಗ ದೈನಂದಿನ ನೀರಿನ ಅಗತ್ಯತೆ ಎಷ್ಟು?
ಆಫ್ ಕಂಡೀಷನ್ ಯಾವ ರೀತಿ ಕಂಡುಹಿಡಿಬೇಕು ಸರ್? ಈಗ ಈಗ ಲ್ಯಾಟ್ರಲ್ ಡ್ರಿಪ್ ಕೆಳಗೆ ನೀವು ಮಣ್ಣನ್ನ ಕೆದರಿ ನೋಡಿದಾಗ ಅದು ಹಿಂಗ್ ಮುಟ್ಟಿಗೆ ಮಾಡಿದಾಗ ಉಂಡೆ ಆಯ್ತು ಅಂದ್ರೆ ಇನ್ನೂ ಅಲ್ಲಿ ಏನದಪ್ಪ ಅಂದ್ರ ಆ ತೇವಾಂಶ ಇದೆ ಅಂದಂಗ ಸರ್. ಅದು ಉಂಡೆ ಆಗ್ಲಿಲ್ಲ ಅಂದ್ರೆ
So what's the difference between single lateral and double lateral? ಆ ಡಬಲ್ ಲ್ಯಾಟರಲ್ ಡ್ರಿಪ್ ಇರಿಗೇಷನ್ ಮಾಡುವಾಗ ಅದರ ಡ್ರಿಪ್ಪಿಂಗ್ ಪೈಪ್ ನಡುವಿನ ಅಂತರ ಎಷ್ಟಿರ್ತದೆ ಸರ್? ಕೆಲವೊಂದು ಭಾಗಗಳಲ್ಲಿ ನೀರಿನ ಕೊರತೆ ಇರ್ತದೆ ಸರ್. ಆ ಅಂತ ಟೈಮಲ್ಲಿ ದಾಳಿಂಬೆಯ ನಿರ್ವಹಣೆ ಹೇಗೆ ಮಾಡೋದು ಸರ್? ಇವಾಗ ದಾಳಿಂಬೆನ ನಾಟಿ ಮಾಡಿದಾದ್ಮೇಲೆ ಆ ಪ್ರಾರಂಭದ ದಿನಗಳಲ್ಲಿ ಆ ಗೊಬ್ಬರ ಯಾವ ಅನುಪಾತದಲ್ಲಿ ನೀಡಬೇಕು?
ಆ ಜೈವಿಕ ಕೀಟನಾಶಕಗಳು ಮತ್ತು ಜೈವಿಕ ಫಂಗಿಸೈಡ್ ಗಳನ್ನ ನಾವು ಏನ್ ಮಾಡ್ಬೋದು ಅಂದ್ರೆ ಬಳಸ್ಬೋದು ಸರ್. ಈಗ for example Trichoderma, Pseudomonas, Bacillus, ಆಮೇಲೆ ನಿಮೆಟೋಡ್ ಕಂಟ್ರೋಲ್ ಆಗಿ ಬೆಸಿಲೋಮೈಸಿಸ್, ಮೆಟ್ರೈಸಮ್, ಬಿವೇರಿಯಾ, ವರ್ಟಿಸಿಲಿಯಂ ಅಂತ ಕೀಟನಾಶಕಗಳು ಬರ್ತವೆ ಸರ್, ಜೈವಿಕ ಕೀಟನಾಶಕ. ಅವನ್ನು ಕೂಡ ನಾವು ಸಸ್ಯಗಳಿಗೆ ನಿರಂತರವಾಗಿ ಪ್ರತಿ ತಿಂಗಳು ಕೊಡ್ಕೋತ ಹೋದ್ರೆ.
ಎಂಟಮ್ ಫಂಗಲ್ ಬಯೋ ಫರ್ಟಿಲೈಸರ್ ಉಪಯೋಗ ಹೇಗೆ ಅಂತ ತಿಳ್ಕೊಬೋದಾ? ನೀವು ಗೊಬ್ಬರ ಹಾಕುವಾಗ ಕೆಲವೊಂದು ಹುಣ್ಣಿಮೆ ಅಮಾವಾಸ್ಯೆ ಅಂತ ಹೇಳ್ತಾ ಇದ್ರೆ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ಬೋದಾ ನಮ್ಮ ವೀಕ್ಷಕರಿಗೆ? ಸರ್, ದಾಳಿಂಬೆ ಕೃಷಿ ಮಾಡುವಾಗ ಸಾಮಾನ್ಯವಾಗಿ ಕಾಡುವ ಕೀಟಗಳು ಮತ್ತು ಬರುವ ರೋಗಗಳು ಯಾವ್ಯಾವು?
ಮಾಗುವ ಹಂತದಲ್ಲಿ ಮೌತ್ ಹುಳ ಅಂತ ಬರುತ್ತೆ ಸರ್, ರಸ ಹೀರುವ ಕೀಟ ಬರುತ್ತೆ, ಆ ಫ್ರೂಟ್ ಫ್ಲೈ ಅಂತ ಬರುತ್ತೆ, ಇವು ಹಣ್ಣಿಗೆ ಆದ ಸರ್. ಆಮೇಲೆ ಇನ್ನು ಕಾಂಡಕ್ಕೆ ಬಂದ್ರೆ ಕಾಂಡ ಕೊರಕ, pin hole borer, short hole borer ಅಂತ ಇವೆಲ್ಲ ಕೀಟಗಳ ಹಾವಳಿ ಈ ಸಸ್ಯಗಳಿಗೆ ಇದೆ ಸರ್.
ಡ್ರೆಂಚಿಂಗ್ ಅಂತ ಹೇಳಿದ್ರೆ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ಬೋದಾ?
ಹಾ ಸರ್, ವರ್ಷದಲ್ಲಿ ನಾಲ್ಕು ಬಾರಿ. ಎಲ್ಲಾ ಬಾರಗಳಿಗೂ ಐದೈದು ಹಂತಗಳಿರ್ತದೆ ಸರ್ ಸಸ್ಯ. ಒಂದು ವಿಶ್ರಾಂತಿ ಹಂತ, ಇನ್ನೊಂದು ಸ್ಟ್ರೆಸ್ ಪೀರಿಯಡ್, ಆಮೇಲೆ flowering and fruit setting, fruit development, maturity and harvesting stage sir. ಈ ರೀತಿ ಪೂರ್ತಿ ಸೈಕಲ್ ಇರ್ತದೆ ಸರ್.
ಓಕೆ, ಟೈಮ್ ತುಂಬ ಹೊತ್ತಾಯ್ತ್ರಿ, ಊಟ ಮಾಡ್ಕೊಂಬಿಡೋಣ. ಎಡಿಟಿಂಗ್ ಮಾಡ್ತಾ ಕೊಡುತ್ತೆ, ಅದು ಮುಗಿತಾನೆ ಇಲ್ಲ, ಡ್ರ್ಯಾಗ್ ಆಗ್ತಾನೆ ಇದೆ.
ಒಂದು ಪಟ್ಟಲ್ಲ ಹಾಕ್ಯಾರ ಏನ್ರಿ ನೀವು?
ಜಸ್ಟ್ ನಮ್ದು ಊಟ ಮುಗಿತ್ರಿ, ರಿಟರ್ನ್ ಹೋಗಿ ಸ್ಟೇಷನ್ ಕಡೆ ಹೊರಡ್ತಿದ್ದೇವೆ. ಫ್ರೆಂಡು ಅಂತ ಸ್ಕ್ರಿಪ್ಟ್ ಹೇಳಿದ್ದಾರೆ, ಅದನ್ನ ಬರಿತಾ ಕೂತಿದ್ದೆ. ಟೈಮ್ ಹೆಂಗಾಗುತ್ತೋ ಗೊತ್ತಾಗಿಲ್ಲ. ಸರ್ವೆ ಮಾಡಬೇಕಿತ್ತು, ಆಲ್ಮೋಸ್ಟ್ ಆಲ್ ಕಂಪ್ಲೀಟ್ ಆಗಿದೆ. ಕರಿತಿದ್ದಾರೆ, ಏನಂತ ಕೇಳ್ಕೊಂಬರೋಣ. ಬಂದೆ ಬಂದೆ. ಟೀ ಟೈಮ್ ರೀ, ಹಾಗೆ ಟೀ ಕುಡ್ಕೊಂಬರೋಣ. ಟೀ ಹೇಗಿದಮ್ಮ?
ಚೆನ್ನಾಗಿದೆ.
ಅಪ್ಪ ನೋಡು ರಾಂಗ್ ಆಗಿಬಿಟ್ಟ ನನ್ನ ಮೇಲೆ ಯಾಕೋ. ಹಾಗೆ ವಾಕ್ ಮಾಡ್ತಾ ಟೀ ಕುಡಿಯೋಣ ರೀ.
ವಾತಾವರಣ ಮಾತ್ರ ಸಿಕ್ಕಾಪಟ್ಟೆ ಕೂಲಾಗಿದೆ ರೀ. ಮೋಡಗಳು ತಿಳಿಯಾಗಿದಾವೆ. ಟೀನು ಕುಡ್ದಾಯ್ತು, ಹಾಗೆ ವಾಕುನು ಮಾಡಾಯ್ತು. ಹೊರಡೋಣ ರೀ ಇವಾಗ. ಮಾರ್ಕೆಟಿಗೆ ಹೋಗಿ ವೆಜಿಟೇಬಲ್ಸ್ ತೊಗೊಂಬರ್ಬೇಕಂತ್ರೆ, ಹಾಗಾಗಿ ಹೊರಡೋಣ ಇವಾಗ. ಮಾರ್ಕೆಟಿಗೆ ಹೋಗೋದೆ ಮಿಷನ್ ಕ್ಯಾನ್ಸಲ್ ಆಯ್ತು.
A few moments later.
ಅಷ್ಟು ಮುಗೀತು ಮಾರೆ.
Maturity and harvesting stage. ಈ ರೀತಿ ಐದು ಹಂತಗಳ ಒಂದು ಬಹಾರ್ನಲ್ಲಿ ಇರ್ತದೆ ಸರ್. ಇದು ಅಂಬೆ ಬಾರದ ಸರ್. ಅದೇ ರೀತಿ ಮೃಗಬಾರದು ಕೂಡ ಇದೇ ರೀತಿ ಸೈಕಲ್ ವರ್ಷ ಪೂರ್ತಿ ಎಲ್ಲಾ ಬಾರ್ಗಳಿಗೂ ಐದೈದು ಹಂತಗಳಿರ್ತದೆ ಸರ್ ಸಸ್ಯ. ಒಂದು ವಿಶ್ರಾಂತಿ ಹಂತ, ಇನ್ನೊಂದು ಸ್ಟ್ರೆಸ್ ಪೀರಿಯಡ್, ಆಮೇಲೆ flowering and fruit setting, fruit development, maturity and harvesting stage sir. ಈ ರೀತಿ ಪೂರ್ತಿ ಸೈಕಲ್ ಇರ್ತದೆ ಸರ್.
ಎಷ್ಟು ಮಾಡಿದರೂ ಮುಗಿತಾನೆ ಇಲ್ಲ ನೋಡ್ರಿ. ಸಿಕ್ಕಾಪಟ್ಟೆ ವರ್ಕ್ ಪೆಂಡಿಂಗ್ ಇದೆ ಇನ್ನೂ. ಇನ್ನೂ ಅದಕ್ಕೆ ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡಬೇಕು. ಡ್ರೋನ್ ಫುಟೇಜಸ್ ಅಡ್ಜಸ್ಟ್ ಆಗ್ತಿಲ್ಲ ಅದಕ್ಕೆ. ಅದನ್ನೇ ನೋಡ್ತಾ ಇದ್ವಿ ಇವತ್ತು ಬೆಳಗ್ಗಿಂದ ಅದೇ ಹೋಗುತ್ತೆ ನೋಡ್ರಿ. ಡ್ರೋನ್ ಫುಟೇಜಸ್ ಮ್ಯಾಚ್ ಆಗ್ತಿಲ್ಲ ಫುಟೇಜಸ್ ಮತ್ತು ಕ್ಲಿಪ್ಪಿಂಗ್ಸಿಗೆ. ಅದೇ ಸ್ವಲ್ಪ ಸೀಕ್ವೆನ್ಸ್ ಮಿಸ್ ಮ್ಯಾಚ್ ಆಗ್ತಿದೆ. ಅದರ್ then that croppings ಎಲ್ಲ ಕಂಪ್ಲೀಟ್ ಆಗಿದೆ, ಸೆಗ್ರಿಗೇಷನ್ ಪಾರ್ಟ್ ಮುಗಿದಿದೆ, ಡಿವೈಡ್ ಮಾಡಿ ಆಗಿದೆ. ಎಷ್ಟಿದೆ ಟೈಮ್ ಇವಾಗ? ಸುಮಾರು ಹತ್ತು ಗಂಟೆಗಿದೆ. Thank you so much for watching. Stay tuned for the new vlog. ಇವತ್ತಿನ ದಿನ ಇದಾಗಿತ್ತು. ಲೈಫಲ್ಲಿ ಗಿಚ್ಚಿರ್ಬೇಕಂದ್ರೆ ಬೆಳಿಬೇಕಂದ್ರೆ ಹುಚ್ಚಿರ್ಬೇಕು, ಮನಸ್ಸಲ್ಲಿ ಕಿಚ್ಚಿರ್ಬೇಕು. ನಾವು ಮಾಡೋ ಪ್ರತಿಯೊಂದು ಕೆಲಸಗಳೆಲ್ಲ ಮುಂದೊಂದೇ ಅಂತ ಅಂತ ಹೇಳ್ತಾ ಆಗ್ತಾವೆ. ಎಂದಿನಂತೆ ಇವತ್ತಿನ ವ್ಲಾಗನ್ನ ಮುಗಿಸೋ ಸಮಯ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಒಂದು ವೇಳೆ ನನ್ನ ವಿಡಿಯೋ ನಿಮಗೆ ಇಷ್ಟ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ Manjunath Nimmondige ಧನ್ಯವಾದಗಳು. ಬಾಯ್.